ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ನೂತನವಾಗಿ ಕಿತ್ತೂರು ಕರ್ನಾಟಕ ಸೇನೆಯ ವಿದ್ಯಾರ್ಥಿ ಘಟಕದ ಉದ್ಘಾಟನಾ ಕಾರ್ಯಕ್ರಮವು ನವೆಂಬರ್ 29ರಂದು ಸಾಯಂಕಾಲ ಗ್ರಾಮದ ಶ್ರೀ ವೀರಭದ್ರೇಶ್ವರ ಕಲ್ಯಾಣ ಮಂಟಪದ ಮುಂಭಾಗದಲ್ಲಿ ನಡೆಯಿತು. ಈ ಒಂದು ಸೇನೆಯ ಅಧ್ಯಕ್ಷರಾಗಿ ಬಸವರಾಜ್ ಗುಡ್ಡದಮಠ್, ಉಪಾಧ್ಯಕ್ಷರಾಗಿ ರಂಜಾನ್ ನದಾಫ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಮಹಾಂತೇಶ್ ಕರಿವಿನಕೊಪ್ಪ, ತಾಲೂಕಾ ಸಂಚಾಲಕರಾಗಿ ಮಹಾಂತೇಶ್ ಕರಿಕಟ್ಟಿ, ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷರಾಗಿ ಪ್ರದೀಪ್ ಬಿಸ್ರೊಳ್ಳಿ ಹಾಗೂ ಸಂಚಾಲಕರಾಗಿ ವಿಠ್ಠಲ್ ರೌಡ್ಸಿ, ಕಾರ್ಯದರ್ಶಿಯಾಗಿ ಕಾರ್ತಿಕ್ ಕುಂಬಾರ್, ಖಜಾಂಚಿಯಾಗಿ ಉಮೇಶ್ ಸಿದ್ದಣ್ಣವರ್, ಘಟಕದ ಕಾರ್ಯದರ್ಶಿಯಾಗಿ ಸಮೀರ್ ದೊಡಮನಿ, ಸಹ ಕಾರ್ಯದರ್ಶಿಯಾಗಿ ವೀರೇಶ್ ತುರಾಯಿ ಹಾಗೂ ಸಂಚಾಲಕರಾಗಿ ವೀರೇಶ್ ಕರಿವಿನಕೊಪ್ಪ ನೇಮಕಾತಿ ಹೊಂದಿರುತ್ತಾರೆ. ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಮಹಾದೇವ್ ತಳವಾರ್, ರಾಜ್ಯಾಧ್ಯಕ್ಷರು ಕಿತ್ತೂರು ಕರ್ನಾಟಕ ಸೇನೆ ಹಾಗೂ ಜಿಲ್ಲಾಧ್ಯಕ್ಷರಾದ ಶ್ರೀ ಶಿವಾನಂದ್ ಕೋಲ್ಕರ್ ಇವರು ಕಾರ್ಯಕ್ರಮ ಉದ್ಘಾಟನೆಯನ್ನು ವಹಿಸಿದ್ದರು. ಬೆಳಗ್ಗೆ 10 ಗಂಟೆಗೆ ತಾಯಿ ಭುವನೇಶ್ವರಿಯ ಮೂರ್ತಿಯನ್ನು ಶಾಲಾ ಮಕ್ಕಳೊಂದಿಗೆ ರಾಣಿ ಮಲ್ಲಮ್ಮ ಬಸ್ ನಿಲ್ದಾಣದಿಂದ ಹುಲಿ ಅಜ್ಜನ ಗುಡಿಯ ಮುಖಾಂತರ ಹಾಯ್ದು ರಥದ ಬೀದಿಯೊಂದಿಗೆ ತೆರಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕಿತ್ತೂರು ಕರ್ನಾಟಕ ಸೇನೆಯ ತಾಲೂಕಾ ಅಧ್ಯಕ್ಷರಾದ ಶ್ರೀ ರಾಜು ಬೋಳನ್ನವರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಮೈಲಾರ್ ತುರಾಯಿ, ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯ ಪ್ರಧಾನ ಸಂಚಾಲಕರಾಗಿ ಶ್ರೀ ದೇವೇಂದ್ರ ತಳವಾರ್, ಬೆಳಕು ಗ್ರಾಮಾಭಿವೃದ್ಧಿ ಸಂಘದ ಶ್ರೀ DY ಗರ್ಗದ್ ಹಾಗೂ ಅಶೋಕ್ ಕರಿಕಟ್ಟಿ, ಪ್ರಾಚಾರ್ಯರಾದ ಸಿದ್ದಪ್ಪ ಗುಗುರಿ, ಆದರ್ಶ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ AB Patil ಆಗಮಿಸಿದ್ದರು. ಕಾರ್ಯಕ್ರಮದ ನಿರೂಪಣೆ ಸಿದ್ದಾರೋಡ್ ಹೊಂಡಪ್ಪನವರ್ ಹಾಗೂ ನೇತ್ರಾ ಬಿಸ್ರೊಳ್ಳಿ ಇವರು ನಡೆಸಿದರು. ತದನಂತರ ಶಾಲಾ ಮಕ್ಕಳಿಂದ ಹಾಗೂ ರಾಜರತ್ನ ಮೆಲೋಡಿಸ್ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸರ್ವರಿಗೂ ಸ್ವಾಗತವನ್ನು ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಹಿರಿಯರು, ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅವ್ವ ಕಣೋ, ನಮ್ ಜೀವ ಕಣೋ, ನಮ್ ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ್ಲ ನಾಡು ನುಡಿಗೆ, ಇನ್ನೆಲ್ಲ ಜಲ್ಲ ನಾಡು ನುಡಿಗೆ. ನಮ್ಮ ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನು, ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಬೊಬ್ಬೆ ಹೊಡಿತಿರ್ತಕ್ಕಂಥ, ನಾಯಿಯಂತೆ ಬೊಗಳ್ತಿರ್ತಕ್ಕಂಥ MESನವರಿಗೆ ಏನು ಅವರಪ್ಪ ಶಿವಾಜಿ ಮಹಾರಾಜ ಅಂತ ಕರೀತಾರಲ್ಲ, ಆ ಶಿವಾಜಿ ಮಹಾರಾಜರಿಗೆ ಚಳ್ಳೆ ಹಣ್ಣು ತಿನ್ನಿಸಿದಂತ ಏಕೈಕ ಮಹಿಳಾ ವ್ಯಕ್ತಿ, ಮಹಿಳಾ ರಾಣಿ ಯಾರಾದ್ರೂ ಇದ್ರೆ ಅದು ನಮ್ಮ ಬೆಳವಡಿ ಮಲ್ಲಮ್ಮ ಅಂತ ಹೇಳ್ಬೋದು. ಹೌದಾ? ಅಂತ ಹಿಂದ್ವಿ ಸ್ವರಾಜ್ಯದ ಸ್ಥಾಪಕ ಶಿವಾಜಿ ಮಹಾರಾಜರನ್ನ ಸೋಲಿಸಿದಂತ ಬೆಳವಾಡಿ ಗ್ರಾಮದವರು ನಾವ್ ಎಷ್ಟು ಕೆಚ್ಚೆದೆನ ಹಚ್ಕೋಬೇಕು. ಎದ್ರ ಸಲುವಾಗಿ ನಮ್ಮ ಬೆಳವಡಿಯನ್ನ ಯಾರಿಗೂ ನಾವು ಬಿಟ್ಟುಕೊಡೋದಿಲ್ಲ. ಬೆಳವಡಿಯಲ್ಲಿ ವೀರರು, ಶೂರರು, ಮಹಿಳಾ ಮಣಿಗಳು, ಅಷ್ಟೇ ಪೌರುಷವನ್ನು ಹೊಂದಂತ ಪುರುಷರು, ಬಲಿಷ್ಠ ಸೈನಿಕರು ನಾವಿದೀವಿ. ಎಂಥದೇ ಸೈನ್ಯ ಬಂದ್ರು, ಎಂಥದೇ ತಾಕತ್ತು ಬಂದ್ರು ಬೆಳವಡಿಯನ್ನು ಅಲ್ಲಾಡ್ಸಕ್ ಬಿಡುದಿಲ್ಲ ಅಂತ ಹೇಳಿದಂತ ಮಲ್ಲಮ್ಮನ ಒಂದು ಶೌರ್ಯ ಇದೆಯಲ್ಲ, ಅದು ನಮಗೆ ನಿಮಗೆ ಎಲ್ಲರಿಗೂ ಪ್ರೇರಣೆ ಆಗ್ಬೇಕು.
ಏನು ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಯಾವ ರೀತಿ ನವೆಂಬರ್ 1ರಂದು ಆಚರಿಸ್ತೀವಿ, ನವೆಂಬರ್ 1 ಕನ್ನಡ ರಾಜ್ಯೋತ್ಸವವನ್ನು ವರ್ಷದ 365 ದಿನಗಳು ಕೂಡ ನಾವು ಪ್ರತಿನಿತ್ಯ ರಾಜ್ಯೋತ್ಸವ ಅಷ್ಟೇ ಅಲ್ಲದೆ ನಾಡು ನುಡಿ ನೆಲ ಜಲ ಭಾಷೆ ಅಂತ ಬಂದಾಗ, ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಾವು ವರ್ಷದ 365 ದಿನವೂ ಕೂಡ ಕನ್ನಡಿಗರ ಕನ್ನಡ ಮನಸ್ಸುಗಳ ಪ್ರತಿಯೊಬ್ಬರ ಜವಾಬ್ದಾರಿ ಸ್ವಾಭಿಮಾನಕ್ಕೆ, ಕನ್ನಡ ತಾಯಿಗೆ ಹಾಗೂ ಕನ್ನಡ ನೆಲಕ್ಕೆ ಏನಾದರೂ ಅನ್ಯಾಯ ಆದಾಗ ಈ ಪುಂಡ MES ಆಗಿರ್ಬೋದು, ಪುಂಡ ಶಿವಸೇನೆ ಆಗಿರ್ಬೋದು, ಇವರು ಏನು ಮಾಡಲಿಕ್ಕೆ ಕೆಲಸ ಇಲ್ಲದೆ ಕನ್ನಡಿಗರ ಮನಸ್ಸಿಗೆ ನೋವುಂಟು ಮಾಡುವಂಥ ಕೆಲಸವನ್ನು ಮಾಡಿದಾಗ ವರ್ಷದ 360 ದಿನವೂ ಕೂಡ ಹೋರಾಟಕ್ಕೆ ಸದಾ ಸಜ್ಜಾಗಿರ್ಬೇಕು, ಸಿದ್ಧರಾಗಿರ್ಬೇಕು. ಅದು ಕೂಡ ರಾಜ್ಯೋತ್ಸವದ ಒಂದು ಮೊದಲನೇ ಅಂಗ ಮತ್ತು ನಮ್ಮ ಎಲ್ಲರ ಜವಾಬ್ದಾರಿ.
ಎಲ್ಲರೂ ಬೆಂಗಳೂರವರ ಒಂದೇ ಒಂದು ಇತಿಹಾಸವನ್ನ ಪ್ರಾರಂಭ ಮಾಡಿದ್ದು ಯಾರ್ಯಾರು ಅಂದ್ರೆ ಅದು ನಮ್ಮ ಕಿತ್ತೂರು ಕರ್ನಾಟಕ ಸೇನೆ ಗೆಳೆಯರೆ. ಕಿತ್ತೂರು ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರನ್ನ ಬೆಳಗಾವಿಯಿಂದ ನಾವು ಮಾಡಿದ್ದೇವೆ. ಈ ಹೆಮ್ಮೆ ನಮ್ಗೆ ಸಲ್ತದ. ಯಾಕಂತಂದ್ರೆ ಒಬ್ಬರಿಗೆ ಒಂದು ಅನ್ಯಾಯ ಆದಾಗ ನಾವು ಪ್ರತಿಭಟನೆ ಮಾಡುವಂತದ್ದು ಹಕ್ಕು. ಇವತ್ತು ಯಾವ ರೀತಿ ಬೆಳವಡಿ ಮಲ್ಲಮ್ಮಗಾಗಿರ್ಬೋದು, ಯಾಕಂತಂದ್ರೆ ಬೆಳವಡಿ ಮಲ್ಲಮ್ಮನ ಬಗ್ಗೆ ನೀವೆಲ್ಲರಿಗೂ ಗೊತ್ತಿದೆ. ಇವತ್ತು ನೋಡ್ರಿ ನೀವು, ನಾವು ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಸತಿ ಮನವಿ ಮಾಡ್ಕೋತಾ ಇದ್ದೇವೆ. ಏನಂತಂದ್ರೆ ಬೆಳವಡಿಯ ಮಲ್ಲಮ್ಮನ ಮೂರ್ತಿಯನ್ನ ಸುವರ್ಣಸೌಧ ಮುಂದೆ ಸ್ಥಾಪನೆ ಮಾಡಬೇಕು. ಇದು ನಮ್ಮ ಹಕ್ಕೊತ್ತಾಯ. ಬೆಳವಡಿ ಮಲ್ಲಮ್ಮನ ಮೂರ್ತಿಯನ್ನ ವಿಧಾನಸೌಧದೊಳಗೆ ಕುಂಡ್ರಿಸ್ಬೇಕಂದ್ರೂ ನಮ್ಮದೊಂದು ಹಕ್ಕೊತ್ತಾಯ. ನಾನು ಇದೇ ಕಾರ್ಯಕ್ರಮದಲ್ಲಿ ಹಿಂದೆ ಕೂಡ ಹೇಳಿದ್ದೆ, ಬೆಳವಡಿ ಗ್ರಾಮದಲ್ಲಿ ಇರುವಂತ ಮೂರ್ತಿಯನ್ನ ನೀವೆಲ್ಲ ನೋಡಿರ್ಬೋದು. ನಮ್ಮ ಬೈಲಹೊಂಗಲದಲ್ಲಿ ಕೂಡ ಬೆಳವಡಿ ಮಲ್ಲಮ್ಮನ ಮೂರ್ತಿ ಇಲ್ಲ. ಅದು ನಮಗೆ ಖೇದಕರ ಸಂಗತಿ. ಮುಂದಿನ ಒಂದೇ ಒಂದು ವರ್ಷಗಳಲ್ಲಿ ಎಂತದೇ ಒಂದು ತ್ರಾಸು ಬಂದ್ರು ಕೂಡ ಆ ಬೆಳವಡಿ ಮಲ್ಲಮ್ಮನ ಮೂರ್ತಿಯನ್ನ ಬೈಲಹೊಂಗಲದಲ್ಲಿ ಸ್ಥಾಪನೆ ಮಾಡೋದೇ ಕಿತ್ತೂರು ಕರ್ನಾಟಕ ಸೇನೆಯ ಗುರಿ. ಕಿತ್ತೂರು ಕರ್ನಾಟಕ ಸೇನೆಯ ಗುರಿ. ಯಾಕಂತಂದ್ರೆ ಬೆಳವಡಿ ಮಲ್ಲಮ್ಮನ ಇತಿಹಾಸವನ್ನ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ನಾವು ಪ್ರಚಾರ ಮಾಡೋದ್ರೊಂದಿಗೆ ಬೆಳವಡಿಯಲ್ಲಿ ಆ ಮೂರ್ತಿಯ ಜೊತೆಗೆ ಈ ನಾಡಿನಲ್ಲಿ ಅವರದೇ ಆದಂತ ಒಂದು ಪ್ರಾಧಿಕಾರವನ್ನ ನಿರ್ಮಾಣ ಸರ್ಕಾರ ಮಾಡ್ಬೇಕು, ಸರ್ಕಾರ ನಿರ್ಮಾಣ ಮಾಡ್ಬೇಕು.
ಮಣ್ಣು ಉಳಿಸೋ ಆಸೆ ನಮಗೂ ಇಲ್ಲ. ಕಿತ್ತೂರು ಸ್ವತಂತ್ರ ಮಾಡಬೇಕೆಂದು ಕುಳ್ತೀರಾ, ಸಂಕಲ್ಪ ಮಾಡಿ ಕುಳ್ತೀರಾ? ಗಂಡು ಎದೆ ಗುಂಡಿಗೆ ಗಂಡು ಭೂಮಿ ನಮದು. ಈ ಕನ್ನಡ ನೆಲದಾಗ ಹುಟ್ಟಿದ ಮಕ್ಕಳು ನಾವು. ತಾಯಿ ಎದೆ ನಿಂತಿರುವ ಕೆಂಪು ಮೂರ್ತಿ ತಲೆಯನ್ನ ಅಡ್ಡಡ್ಡ ಸಿಗಿಬಿಡುತ್ತೇನೆ. ಗುರುದೇವ ಹೆತ್ತ ತಾಯಿ ಕತ್ತ ಹೆಚ್ಚಿಕಾಕ ಸಂಚು ನಡೆಸೋ ಇಂಥ ಮಂಗ್ಯಾನ್ ಮಕ್ಕಳಿಗೆ ಮಾತು ಕೈಲಿ ಸುಮ್ಮನೆ ಕುಂಡ್ರೋ ಮಗ ಅಲ್ಲ. ನಾನು ಶೆಡ್ಡನಲ್ಲ, ಕಿತ್ತೂರು ಚೆನ್ನಮ್ಮನ ಬಲಗೈ ಬಟ್ಟದನಿ. ಎಚ್ಚರ. ಜೈ ಶ್ರೀ ವೀರಭದ್ರ, ಹರ ನಮೋ ಜೈ ಜೈ ಶ್ರೀ. ಕರುನಾಡ ಮಣ್ಣಲ್ಲಿ ಬೆಳವಾಡಿ ನಾಡ ಬಲು ಚಂದ.
ಇದೀಗ ಬೈಲಹೊಂಗಲ ಪಟ್ಟಣದಲ್ಲಿ ಪ್ರಾರಂಭಗೊಂಡಿರುವ ಎಫ್ಎಸ್ಸಿ ಮೊಬೈಲ್ ಸೆಂಟರ್. ನಮ್ಮಲ್ಲಿ Vivo, Oppo, Redmi, Realme, Samsung ಇನ್ನಿತರ ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಅತಿ ಆಕರ್ಷಕವಾದ ಹಾಗೂ ಉಡುಗೊರೆಯನ್ನು ಕೊಡಲಾಗುವುದು. ಯಾವುದೇ ಮೊಬೈಲ್ ಖರೀದಿಸಿದಲ್ಲಿ ಒಂಬತ್ತು ತರಹದ ಉಡುಗೊರೆಗಳನ್ನು ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಮೊದಲನೆಯ ಆಫರ್, ರೆಡ್ಮಿ ಹಾಗೂ ಲಾವಾ 5G mobile ಜೊತೆಗೆ ಅತಿ ಆಕರ್ಷಕವಾದ ಉಡುಗೊರೆ ಅಂದರೆ 15,000 ರೂಪಾಯಿ ಬೆಲೆ ಬಾಳುವ 32 ಇಂಚಿನ ಆಂಡ್ರಾಯ್ಡ್ ಟಿವಿ ಸಂಪೂರ್ಣವಾಗಿ ಉಚಿತ ಪಡೆಯಿರಿ. ಎರಡನೇ ಆಫರ್, ಯಾವುದೇ ಆಂಡ್ರಾಯ್ಡ್ ಮೊಬೈಲ್ ಖರೀದಿಸಿದಲ್ಲಿ 32 ಇಂಚಿನ ಫುಲ್ ಆಂಡ್ರಾಯ್ಡ್ ಸ್ಮಾರ್ಟ್ ಟಿವಿ, 32 ಇಂಚಿನ ಟಿವಿ 15,000 ರೂಪಾಯಿ ಬೆಲೆ ಬಾಳುವ ಟಿವಿ ಕೇವಲ 5,500 ರೂಪಾಯಿಯಲ್ಲಿ ಪಡೆಯಿರಿ. ಮೂರನೇ ಆಫರ್, ಮೊಬೈಲ್ ಎಕ್ಸ್ಚೇಂಜ್ ಆಫರ್. ಇಲ್ಲಿ ಎಲ್ಲ ಮೊಬೈಲ್ಗಳ ಆಫರ್ಗಳ ಲಾಭ ಪಡೆಯಿರಿ. ಹಾಗೂ ಎಫ್ಎಸಿ ಗಾರ್ಮೆಂಟ್ಸ್ ಅವರಿಂದ ರೆಡಿಮೇಡ್ ಬಟ್ಟೆಗಳ ಮೇಲೆ 58% ಡಿಸ್ಕೌಂಟ್ ಕೊಡಲಾಗುವುದು. ಕೇವಲ 1,000 ರೂಪಾಯಿ ಮೇಲ್ಪಟ್ಟ ಬಟ್ಟೆಗಳನ್ನು ಖರೀದಿಸಿದರೆ ಅತಿ ಆಕರ್ಷಕವಾದ ಉಡುಗೊರೆಗಳನ್ನು ಕೊಡಲಾಗುವುದು. ಸಂಪರ್ಕಿಸಬೇಕಾದ ವಿಳಾಸ: FSC mobile centre, garments bus stand ಹತ್ತಿರ, ಬೆಟಗೇರಿ ಕಾಂಪ್ಲೆಕ್ಸ್, ಬೈಲಹೊಂಗಲ್. ಮೊಬೈಲ್ ನಂಬರ್ 9901780803ಗೆ ಇಂದೇ ಸಂಪರ್ಕಿಸಿ.